Akashvani Mangalore. ಉಡಲ್ದ ಪಾತೆರ ಬಿನ್ನೆರೆ ನಟು ಪಾತೆರ ಕತೆ. ಇನಿತ್ತ ಉಡಲ್ದ ಪಾತೆರ ಕಾರ್ಯಕ್ರಮಡು ಪಾಲು ಪಡೆಪಿನ ಬಿನ್ನೆರು tulu ಲೇಖಕೆ ಬೆನ್ನೆಟ್ ಜಿ ಅಮ್ಮಣ್ಣ.
ಪ್ರೀತಿದ ಶ್ರೋತೃಲೆಗ್ ಇನಿತ ಉಡಲ್ದ ಪಾತಿರ ಕಾರ್ಯಕ್ರಮಗು ಮೋಕೆಡ್ ಎದ್ಕೊನೊಂದುಲ್ಲೆ ಶ್ರೋತೃಲೆ. ಜುಲೈ 1ನೇ ತಾರೀಕಿಗೆ mangaluru samachara ಸುರುವಾಯಿನ ನೆನಪುಗಾದ ಪತ್ರಿಕಾ ದಿನಾಚರಣೆ ನಮ್ಮ ಆಚರಿಸಾಪ. ಇಂಚಿಪ್ಪಗಾತೆ ಗೂಗಲ್ ಟ್ರಾನ್ಸ್ಲೇಟೆಡ್ ನಮ್ಮ tulu ಭಾಷೆಲ ಸೇರ್ದು ಪೊಂಡು. ಒವ್ವೇ ಒಂಜಿ ಭಾಷೆ ಬುಳೆಯೊಡಾಂಡ ಇಜ್ಜಿಂಡ ಒರಿಯೊಡಾಂಡ ಐಕಾದ್ ಮಸ್ತ್ ಬೆನ್ಪಾಟಿಗೆ ಬೋಡಾಪುಂಡು. ಅವು ಸಾಹಿತ್ಯ ಕ್ಷೇತ್ರ ಆದುಪ್ಪಡು ಇಜಿಂಡ ಸಂಶೋಧನಾ ವಲಯ ಆದುಪ್ಪಡು. ವಿದೇಶಿಯರಿಡ್ದು ತುಳುಕಾಯಿನ ಎಡ್ಡೆ ಬೇಲೆಲು ಅಂಚನೆ ವಿದೇಶಿಯರೆನ ಕೊಡುಗೆಲು ತುಳುಕು ದಾದ ಉಂಡು ಉಂದೆನು ಪೂರ ನಾಡ್ದು ಪತ್ತದು ಸಂಶೋಧನೆ ಮಲ್ತಿನಾರು ಇನಿತ್ತ ಈ ಉಡಲ್ದ ಪಾತಿರದ ಬಿನ್ನೆರು ಬೆನೆಟ್ ಜಿ ಅಮ್ಮನ್ನ ಮೇರು. ನಮಸ್ತೆ ಸರ್.
ನಮಸ್ತೆ.
ಇತ್ತೆ ಸಂಶೋಧನಾ ಕ್ಷೇತ್ರಡ್ ಮಸ್ತ್ ವಲಯಲುಂಡು, ಬೇತೆ ಬೇತೆ ವಲಯ ಉಂಡು, ಜಾನಪದ ಅವಡು ಸಾಹಿತ್ಯ ಅವಡು ಇಂಚ ಮಸ್ತ್ ವಲಯಲುಂಡು. ಇರೆಗ್ ದಾಯಿ ವಿಶೇಷವಾದ ವಿದೇಶಿಯರನ್ನ ಕೊಡುಗೆಲು ದಾದ ಉಂಡು ಪನ್ಪುನ ಆ ಒಂಜಿ ಸಬ್ಜೆಕ್ಟ್ the ಮಿತ್ತು ಇಜಂಡ ಆ ಒಂಜಿ ವಿಷಯದ ಮಿತ್ತು ಇರೆಗ್ ದಾಯಿಗೆ ಆಸಕ್ತಿ ಬತ್ತಂಡು?
ಅನ್ಪಂಡ 1982 ಕರ್ನಾಟಕ ಥಿಯಾಲಜಿಕಲ್ ಕಾಲೇಜ್ ಲೈಬ್ರರಿ ಬೇಲೆಗೆ ಸೇರಿ. ಐಕಲ ಕಾಲೇಜ್ 847 ಪ್ರಾರಂಭ ಆತಿನ, ಮಿಷನರಿಗಳು ಪ್ರಾರಂಭ ಮಾಡ್ತಿನ ಕಾಲೇಜು ಫಾದರ್ ಕಲ್ಪರುತ್ತೆ ಆಗಲ ಕಲ್ಪನ ಶಾಲೆ. ಮಿಷನರಿಗಳು ತುಳುಕು ಬೇಲೆ ಮಲ್ದಿನಗಳು, ಕನ್ನಡ ಮಲ್ದಿನಗಳು ಬೇಲೆ ಮಾತ ಮಲ್ದಿನ ಅಲ್ಪನೆ. ಆ ಲೈಬ್ರರಿ ಯಾನ್ ಹೇರ್ನ ಲೈಬ್ರರಿ 1847 ಸಂಗ್ರಹ ದಿಂಚಿ ಪುಸ್ತಕಗಳು ಸಂಗ್ರಹ ಒಂದೇ ಇತ್ತಂಡು. ಆವಾಗ 1982 ಅಲ್ಪ ಆರ್ಕೈವ್ಸ್ ಮಾಡಿ ಸಪ್ರೇಟ್ ಮಾಡ್ತಾರೆ. 100 ವರ್ಷ 200 ವರ್ಷ ಪಿರೋದ ಪುಸ್ತಕಗಳಿನ ಮಾತ ಸಪ್ರೇಟ್ ಮಲ್ತದೆ. ಅವಿನ ಒರ್ಪೊಡು ಪನ್ಪಿನ ನಮ್ಮ ದುಮ್ಮದ ಸಂಶೋಧಕರ ಒರ್ಪೊಡು ಪನ್ಪ ರೀತಿಡ್ ಆ ಡಿಪಾರ್ಟ್ಮೆಂಟ್ ಯಾನ್ 40 ವರ್ಷ ಮುಟ್ಟ ಅವೇ ಡಿಪಾರ್ಟ್ಮೆಂಟ್ ಯಾನ್ ಬೇಲೆ ಬಂದಿನಿ. ವಿಶೇಷವಾಗಿ ಎಂಕ್ ಬೇರೆ ಆಲೋಚನೆ ಬತ್ತಿನ ಪಂಡ ಎನ್ನ ಎನ್ನ ಲೈಬ್ರರಿಗೆ ಎಂಕಲ ಆರ್ಕೈವ್ಸ್ ಬೈದಿನ ಸಂಶೋಧಕರೇ, ಉದಾಹರಣೆಗೆ ಅದು ಈರಾ ದುಪ್ಪು ಎಂ ಎ ಮಲ್ಪನಾಗಲು, PhD ಮಲ್ಪನಾಗಲು, ಬೊಕ ವಿಶೇಷವಾಯಿನ ಸಂಶೋಧನೆ ಮಲ್ಪನಗಲು ಆಗಲೆಂಡ ಪ್ರಶ್ನೆ ಕೇನೆಟ್ಟೆ ಯಾನ್ ಓದಡಾಣ್. ಬೊಕ ಯಾನ್ ಸುರುಟು ಯಾನ್ ಎಂಕಲ್ನ 1987 ಎಂಕಲ್ನ ಚರ್ಚ್ದ ಚರಿತ್ರೆ ಬರೆ. ಎಂಕಲ್ ಅಲ್ಪ ಇತ್ತೆ ಒಂಜಿ ಚರಿತ್ರೆ ಬರೆನಾಗ ಸೋರ್ಸ್ ನಾಡೋದು ಪೋಡು. ಸೋರ್ಸ್ ನಾಡೋದು ಪಂಡ ಎಂಕಲ್ನ ಅಲ್ಪ 1841 ಹಿಡ್ದೆ Basel mission report English ಉಂಟು. ಅವು 1914 ಮುಟ್ಟಲ ಉಂಟು. ಅಂಚೆ ಬೇತೆ ಬೇತೆ ಸೋರ್ಸುಲು ಅವ. ಅದಕ್ಕೆ ಎಂಕ ಆ ಸೋರ್ಸ್ ನಾಡ್ನ ಇಂಚ ಪಂಡ ಪನ್ನಿ ಒಂಜಿ ಉಮೇದು ಬರ್ತದೆ. ಅದಾಗ ಎನ್ನಡ ಪ್ರಶ್ನೆ ಕೇನ್ನಾಗ ಈ ಸಂಶೋಧನೆ ಮಲ್ಪನಾಗಲು ವಿದ್ಯಾರ್ಥಿಗಳು PhD ತಗಲು ಕೃಷ್ಣ ಯಾನ್ ನಾಡೋಡೆ ಆಪುಂಡು, ನಾಡು ಕುರಡೆ ಆಪುಂಡು. ಎನ್ನ ಡಿಪಾರ್ಟ್ಮೆಂಟೇ ಅಲ್ಪ ಹೋಲ್ ಅಂಡ್ ಸೋಲು ಯಾನ್ ಇತ್ತೇನೆ. ಅದ್ರ ಬಗ್ಗೆ ಅವು ಸೆಟ್ ಆನಾಗ ಸೆಟ್ ಮಲ್ದಿನಾಡು, ಅವನ್ ಕಂಪ್ಯೂಟರ್ ಫೀಡ್ ಮಲ್ಪನಾಡು. ಬೊಕ್ಕ ಎಂಕಲ್ ಒಂಜಿ ಇಂದು ಅಭಿಯಾನ ಪಾಡಿಯ. ಎಂಕಲ್ನ ಚರ್ಚ್ ಶಾಲೆಯಲ್ಲಿ ಪೂರ ಪರತ್ ಹಸ್ತಪ್ರತಿಲಾವಡು ಪರತ್ ಪುಸ್ತಕಗಳು ಇತ್ತನ ಒಟ್ಟು ಮಲ್ಪುನ ಎಂಕಲ್. ಒಟ್ಟು ಮಲ್ತದು ಎಂಕಲ್ ಅವಿನ ಪಿನ್ಲೆಸ್ ಮಲ್ಪುನು. ಪಿನ್ಲೆಸ್ ಮಲ್ತದು ಅದು ಎಡ್ಡೆ ಪುಸ್ತಕ ವೈನ್ ಮಾತ ಮಲ್ತದೆ ಐನ್ ಪ್ರಿಸರ್ವ್ ಮಲ್ತದೆ AC room preserve ಮಲ್ಪಡು. ದೇವನಗ ಪತ್ರಾಗಾರದ ಕಾನ್ಸೆಪ್ಟ್ ನಮ್ಮ ತುಳುನಾಡು ಇಜ್ಜೆವು ನಮ್ಮಡ ಇದು ಉದಾಹರಣೆಗೆ ಅದು ನಮ್ಮ ದೀಪಜ ಇಲ್ಲಿ ಮುಲ್ಪ ಮಾಯಿಶ್ಚರ್ ಉಂಡು, ತಂಪದ ಜಾಗೆ ಕೊರ್ಸಲ್ ಜಾಗ ಅನ್ಪಿರ ಅವು ತಪ್ಪು ಒಂಜಿ ಲೆಕ್ಕಡು. ಎನ್ನ ಅಭಿಪ್ರಾಯ, ಎನ್ನ 40 ವರ್ಷ ಅಭಿಪ್ರಾಯ ತಪ್ಪು. ದೇವಣೆಗಳ 4 ತಲೆಮಾರದ ಆಸ್ತಿದ ದಾಖಲೆ ಪತ್ರಗಳು ಉಂಡೆ ಕಾಲ ಉಂದೆಂಕಲ ಇಜ್ಜೆ ಎಂಕಲ್ ಇಂದೆಂಕಲ್ ಅಗತ್ಯ ಇಜ್ಜಿ ಪನ್ಪಿ ಎಂಕಲ್ ಇತ್ತೆ ಉದಾಹರಣೆಗೆ ಅದು ಎಂಕಲ್ನ 200 ವರ್ಷ ಚರಿತ್ರೆ ನಾಡೋಡಾಣ ಎಂಕಲ್ ಬ್ರಿಟಿಷ್ ಮ್ಯೂಸಿಯಮ್ಗೆ ಪೋಡು, ಇಂಡಿಯಾ ಆಫೀಸ್ ಲೈಬ್ರರಿ ಪೋಡು, ಬಾಸೆಲ್ಗೆ ಪೋಡು, ಟೊಬಿಂಗನ್ ಯೂನಿವರ್ಸಿಟಿ ಪೋಡು. ಅವು ನಿಜ ತಪ್ಪು ಕಾನ್ಸೆಪ್ಟ್. ಅಂಚಾದ ಎಂಕಲ್ ನೆಟ್ ದಾನ ಪಂಡ ಮಿಷನರಿಗಳು ಸಂಗ್ರಹ ಮಲ್ತಿನೇನೆ ಸಪ್ರೇಟ್ 1982 ಸೆಪರೇಟ್ AC ಕೋಣೆಡ್ ಇಲ್ಲ ಬೊಕ್ಕ ಅವು ಉಂದಾಣ ಆಯ ಬೊಕ್ಕ ಯಾನ್ ಸುಮಾರು ಕಡೆಗೆ ಉದಾಹರಣೆಗೆ ಅದು ಧರ್ಮಸ್ಥಳ ಮ್ಯೂಸಿಯಂ ಪೋತೆ, ವಿಧಾನಸೌಧದ ಆರ್ಕೈವ್ಸ್ ಪೋತೆ, ಬೊಕ್ಕ ಉಜಿರೇಡ್ ಒಂಜಿ ಕಾಲೇಜ್ ಉಂಡು, ಬೊಕ್ಕ ಎಲೈಸಸ್ ಕಾಲೇಜ್ ಉಂಡು, ಮುಖ್ಯ ಅದು RRC ಉಂಡು. RRC ಸಮಗ್ರ ಸಂಗ್ರಹ ಉಂಡು, ಅಲ್ಪ ಗೋವಿಂದ ಪೈನ ಸಮಗ್ರ ಸಂಪುಟలు ಮಾತುಂಡು. ಅವತ್ತಂದ ಅಲ್ಪ ನಮ್ಮ ಇತ್ತೆ ತುಳುನಾಡದ ನಾಡು ಆಯ್ನ ಪತ್ರಿಕೆಗಳು ನಮ್ಮ ತುಳುನಾಡು ಇನಿ ಕನ್ನಡ ಪತ್ರಿಕೆದ ಸುರುತ್ತ ದಿನ ಪನ್ಪ ನಮ್ಮ ಆಂಡ ತುಳುನಾಡು ಬೇತೆ ಬೇತೆ ಪತ್ರಿಕೆ ಮಸ್ತ್ ಪ್ರಕಟ ಆತನ ಆಯ್ತ ಸಂಗ್ರಹ ಓಲೇಜ್ ಐಟ್ ವಿಶೇಷವಾದ ಎಂಕಲು ఆయన ಪುಗ್ಗರಡಾಯನ ಆರಾಟ ಸುಡುಪನ ಸಂಗ್ರಹ ಅಲ್ಪ ಒಂಜಿ 10-12 ಜಾಸ್ತಿ ಸ್ವಾತಂತ್ರ್ಯ ಪೂರ್ವ ಪತ್ರಿಕೆಗಳು ಉಂಡು ಕನ್ನಡ ಡಾಂಡಲ. ಈ ಕನ್ನಡ ಪತ್ರಿಕೆ ನಂಗೆ ದೇಗ ಪನ್ಪಿನ ತುಳುನಾಡು ಚರಿತ್ರೆ ಅಗತಿಜ್ಜಿ ಪನ್ಪಿನ ಒಂದುಂಡು. ದಯಬಂಡ ಇದು ಉದಾಹರಣೆ ಕನ್ನಡ ಸಮಾಚಾರ ಮೂಲ ಪ್ರಿಂಟ್ ಆಂಡಲ 1843 ಮೂಲ್ತ ಸ್ಥಿತಿ ಅಂಚತ್ತನು ಪೊಲೀಸ್ ಇಲಾಖೆದ ಕಲ್ವೇರ ಪತ್ತನ ಕ್ರಮಪ್ಪು, ಉದಾಹರಣೆ ಅದು ಮಸೀದಿಗೆ ಪಂಜಿದ ಮಂಡೆ ಕೊನದು ಪಾಡ್ನ ಒಂಜಿ ಉಂದುಪ್ಪು, ಆ ಪಂಡ ಈ ಜನ ಕುಡ್ಲಾಗ ಬರ್ಪಿನ ಸುರುತ್ತ ಒಂಜಿ ಹಡಗು ಬರ್ಪುಂಡು ಐತ ಕತೆಪ್ಪು ಬೇತೆ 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 ಪಂಡ ಅವನೆಂಕಲು ಲಾಸ್ಟ್ ಒಂಜಿ 2 ವರ್ಷ ಪಿರೋಡು ಅವನು ಪ್ರಕಟ ಮಲ್ತದ, ಇಡೀ mangaluru samachara ಪ್ರಕಟ ಮಲ್ತದ, ಯಾಂದ್ಲ ಸಾಗಿತ ಮಂಗಳೂರು ಯೂನಿವರ್ಸಿಟಿ ಪ್ರಕಟ ಮಲ್ದ. ಐಟ್ ಅವನು ಓದುನಂದಾಂಡ ತುಳುನಾಡದ ಮಸ್ತ್ ವಿಷಯ ತಿಕ್ಕೊಂಡು ಅಂಚಾದ ತುಳುನಾಡು ಪ್ರಕಟ ಆತಿನ ಮಾತಾ ಪುಸ್ತಕಗಳು ಮಾತಾ ಪತ್ರಿಕೆಗಳು ಬೊಕ್ಕ ಪುಸ್ತಕಗಳು 200 ವರ್ಷ ಪಿರವಡು ಪುಸ್ತಕಗಳು ಇತ್ತಿನ ವಿತರಣೆ ಇತ್ತೆಲ್ಲ ಇತ್ತೆ ನಮ್ಮ ಭೂತಾರಾಧನೆ ಆವಡು ತುಳುನಾಡು ಚರಿತ್ರೆ ನಮ್ಮ ಓದುವ ಇತ್ತೆ ಓದನ್ ಪಂಡ ಕಾಪಿ ಟು ಕಾಪಿ ಆವಂದೇ ಉಂಟು. ಇದ್ದೆ ಇತ್ತೆ ಬರೆತಿನ 5 ವರ್ಷ ಪಿರಡು ಬರೆತಿನ ನಮ್ಮ ಪಿರಪು ಪೂಜೆ ಇತ್ತೆ ನಮ್ಮ ತುಳುನಾಡು ಪ್ರವಾಸಿ ಕಂಡ ಇಂಡಿಯಾ 1600 ದಾಖಲೆ ಆತಿನ ಪುಸ್ತಕಗಳು ಉಂಟು. ಬುಡಾನದ ತುಳುನಾಡಿಗೆ ಸಂಬಂಧಪಟ್ಟ ಪುಸ್ತಕಗಳು ಉಂಟು. ಆಯ್ ಬೊಕ್ಕ ಮಿಷನರಿ ಪೀರಿಯಡ್ ಈ 1817 ಪ್ರಿಂಟ್ ಮಾಧ್ಯಮ ಸುರಾಪುಂಡು 1800 ಇಂಚೆಪ್ಪ ಮುಟ್ಟಲ್ಲ 1900 ಬೊಡಾಯನತ ಪುಸ್ತಕ ತುಳುನಾಡು ಸಂಬಂಧ ಉದಾಹರಣೆ ಆಗೋದು ತುಳು ಲಿಪಿತ್ತ ಬಗ್ಗೆ ನಮ್ಮ ಪನ್ಪ ಪುಣಿತಾಯರು ತುಳು ಲಿಪಿ ತೋಜಾದ ಕೊರಿಯರು ತೋಜತ್ ಕೊರಿಯರ್ ಪಂಡ ಆರು ತುಳು ಲಿಪಿಟ್ಟಿತ್ತಿನ ಚಾಡವಳಿನ ನಾಡ್ದು ಪಸ್ತದು ಐಟ್ ಗ್ರಂಥಲು ಉಂಡು ಪಂಡದ ಅವನ ಕನ್ನಡೋಡು ಮಲ್ತದು ಅದನ್ನ ಪ್ರಕಟ ಮಲ್ತ್ ಕೊರಿಯರ್. ಆಂಡ 1856 ಕಾಲ್ಡ್ವೆಲ್ ಪನ್ಪಿನ ಒಂಜಿ ಬಿಷಪ್ ಅಥವಾ ಆರ್ ಮಿಷನರಿ ಯಾರು ಸೌತ್ ಇಂಡಿಯನ್ ದ್ರಾವಿಡಿಯನ್ ಲ್ಯಾಂಗ್ವೇಜ್ ಪನ್ಪಿನ ಪುಸ್ತಕಡು ಸಮೃದ್ಧವಾದ ಒಂಜಿ ಎಡ್ಡೆ ತುಳು ಭಾಷೆ ಪನ್ಪಿನ ಉಂಡು. ಐಟ್ ಬೊಡಾಯತ್ ಸಂಸ್ಕೃತಿ ಅವು ಅಂತ ರೆಕಾರ್ಡ್ ಐಕ್ ಲಿಪಿಲ ಉಂಡು. ಆ ಲಿಪಿ ಮಾತ್ರ ಒಂಜಿ ವರ್ಗದಗಳು ಮಾತ್ರ ಬಳಕೆ ಮಲ್ತೊಂದುಲ್ಲೆರ್. ಬೊಕ್ಕ ಸಮೃದ್ಧವಾದ ಭಾಷೆ ಪಂದ್ ಅದಗಾಂಡ ಮುದ್ರಣ ದಾಖಲೆಲೆಡ್ 1856 ತುಳು ಲಿಪಿತ ಬಗ್ಗೆ ತುಳು ಭಾಷೆದ ಬಗ್ಗೆ ಪುಗರ್ತೆ ತಿಕ್ಕೊಂಡು ನಮ್ಮ ಅವೇನು ಓದಿಜಿದೆ ಪಂಡ ಇಂಗ್ಲೀಷ್ ಉಂಡು ಅವು ತಿಕ್ಕೊಂದಿಜ್ಜಿ ನಮ್ಮ ನಾಂಡ ತಿಕ್ಕೊಂಡು ಹಂಪಿ ಯೂನಿವರ್ಸಿಟಿ ಮರುಮುದ್ರಣ ಕನ್ನಡ ಭಾಷಾಂತರ ಮಾಡ್ತದೆ ಮರುಮುದ್ರಣ ಮಾಡ್ತಾರೆ. ಆ ಬೆಕ್ಕ AC ಬರ್ರೆಲ್ ಪನ್ಪರ 1873 ಒಂಜಿ South Indian paleograph of South Indian language ಮಾಡ್ತಾರೆ. ಸೌತ್ ಇಂಡಿಯಾ ಲ್ಯಾಂಗ್ವೇಜ್ ಮಾತಾ ಭಾಷೆದ ಒಂದು ಚಾರ್ಟ್ ಮಾಡಿದಾರೆ. ಐಟೊಂದು ತುಳು ಲಿಪಿ ಉಂಟು, ತುಳು ಲಿಪಿ ಫುಲ್ ಚಾರ್ಟ್ ಉಂಟು, ಎಡ್ಡೆ ಸಂಗ್ರಹ.
ಆ ಲಿಪಿ ಇತ್ತೆ ನಮ್ಮ ಗಳಸುವ ಇತ್ತೆ ನಮ್ಮ ತೂಪತೆ ಆ ಲಿಪಿಗೆ ಹೋಲಿಕೆ ಆದುಂಡ ತಾವು ಬೇತೆನೆ ರೀತಿ ಉಂಡು ಎಂಚ ಉಂಡು?
ಒಂತೆ ವ್ಯತ್ಯಾಸ ಉಂಟು, ಒಂತೆ ವ್ಯತ್ಯಾಸ ಉಂಟು. ಇತ್ತೆ ತುಳಿ ಇತ್ತೆ ನಮ್ಮ ಸಾರ ಜನ ಕಲ್ತೊಂದಿಲ್ಲರು ಪನ್ಪೇರು ಯಾನ್ ಕಲ್ತಿದ್ದೆ ಬಣ್ಣ ಅಂಕ ಅವಕಾಶ ಪುರ್ಸೊತ್ತಾಯ್ಜ ಅಂತ ಕಲ್ತಿದ್ದಾನೆ. ಅವೇನು ಟ್ಯಾಲಿ ಮಲ್ತಂಡ ಸುಮಾರು ವ್ಯತ್ಯಾಸಗಳು ಉಂಟು. ತುಳು ಲಿಪಿಟ್ ಧಾರ್ಮಿಕ ಗ್ರಂಥಲು ಬುಂಡ ತುಳು ಭೂತಾರಾಧನೆಪು ಅಥವಾ ತುಳು ನಾಡದ ಚರಿತ್ರೆಪ್ಪು ಅಂಚಿನ ಓಲ ಹೆಚ್ಚಿನ ಅಂಶ ತಿಕ್ಕಿಜಿ ತಿನ್ನಟ್ಟ. ಉದಾಹರಣೆಗೆ 1842 ಸುರುಟ್ಟು ಬಾಸೆಲ್ ಮಿಷನ್ ದಗಲು ಪ್ರಿಂಟ್ ಮಲ್ಪೇರು. ಅದಾಗ ಒಂಜಿ ಹೇಳಿಕೆ ಉಂಡು, ಮಿಷನರಿಗಳಿಗೆ ಬತ್ತದು ತುಳು ಲಿಪಿನ ಮುಚ್ಚಿದ ಪಾಡಿಯರು ಪನ್ಪಿನ ಉದ್ದೇಶ ಉಂಡು, ಅಪವಾದ ಉಂಡು.
ಅಪವಾದ ಉಂಡು.
ಆಂಡ ಅವು ನಾನು ಉಪ್ಪುಜಿದೆ ಬಂಡ ಅಗಲ್ ಬಂದಾಗ ಮುಲ್ಪ ಇತ್ತೀನಿ ಈತೊಳಗೆ 1836 ಶಾಲೆ ಮಲ್ಪೇರು ಸುರುಟ ಒಂಜಿ ಶಾಲೆ ಆಪುಂಡು. ಅದಾಗಲ ಲೋಕಲ್ ದಗಲೇ ಮಾಸ್ಟರ್ ದೀಪೇರು ಅಪಂಡ ಅಗಲಿಗೆ ಕನ್ನಡದ ಅಕ್ಷರಾಭ್ಯಾಸ ಉಂಡುಂದಾಂಡ್ ಅವನ ತುಳು ಇತ್ತಿನಂದಾಂಡ್ ಅಪ್ಪಗನೆ ಕಲ್ಪೋದಲ್ಲಿ 1868 tulu ಟೆಕ್ಸ್ಟ್ ಬುಕ್ ಮಲ್ಪೇರು ಅಗಲು ಅಗಲ ಕನ್ನಡ ನೆನೆ ಮಲ್ತೀನಿ. 1841 ಅಗಲು ಪ್ರಿಂಟ್ ಮಾಧ್ಯಮ ಶುರು ಮಲ್ಪನಾಗ ಮುಲ್ಪ ಸಾಮಾನ್ಯ ಜನಕುಲ ಬಳಕೆತ್ತೀನಿ ಕನ್ನಡ ಲಿಪಿಟ್ಟು ತುಳು ಬಾರಿ ಇತ್ತಾರೆ. ಅವೇನಾಗಲೇ ಆಲೋಚನೆ ಮಾಡ್ತಾರೆ ಸಾಮಾನ್ಯ ಜನಕುಲ್ಲ ಮಾತೆಲ್ಲ ಅವನ ಓದಿಲ್ಲ ಅಪ್ಪಣ ಅವೇ ಒಂದಿಟ್ಟು ಎಂಕ್ಲು ಮಲ್ಪುಗ 1841 ತುಳು ಸುರುಟು ಒಂಜಿ ಪ್ರಿಂಟ್ ಆಪುಂಡು, ಒಂಜಿ ಬೈಬಲ್ ಒಂಜಿ ಪಾಟ್ ಪ್ರಿಂಟ್ ಆಪುಂಡು.
ಇತ್ತೆ ಸಾಮಾನ್ಯವಾದ ಹಸ್ತಪ್ರತಿಯನ್ನು ಪೂರ ನಾಡ್ದು ಪೋಪುನಕ್ಲೆಗ್ ಇಪ್ಪುನ ಒಂಜಿ ಸವಾಲ್ ದಾದ ಪಂಡ ಈರ್ ಪನ್ಲೆಕನೆ ಹಸ್ತಪ್ರತಿ ಇತ್ತು ನಕಲ ಅವು ಇಜ್ಜಿಂದು ಪನ್ಪೇರು, ಇಜ್ಜಿಂಡ ಹಾಳಾದು ಪೋತುಂಡು ಪನ್ಪೇರು. ಇರೆಗ್ ಇಂಚ ಹಸ್ತಪ್ರತಿ ನಾಡೊಂದು ಪೋನಾಗ ಇರೆಗ ಆಯಿನಂಚಿನ ಒಂಜಿ ಸವಾಲುಲು ಇಜ್ಜಿಂಡ ಬಂಗೋಲು ದಾದೆ ಅವೇನೊಂಚೂರು ನೆನಪು ಮಲ್ತನ್ಲಿ.
ಲೈಬ್ರರಿದ ಸಂಗ್ರಹ ಮಲ್ಪನಾಗ ಉದಾಹರಣೆಗೆ ಉಡುಪಿ ಚರ್ಚ್ ಉಂಡು, ಅವು ಪೂರ 150 ವರ್ಷದ ಆತನ ಚರ್ಚ್. ಬೊಕ್ಕ ಪರ್ಪರಡಿ ಒಂಜಿ ಆಶ್ರಮ ಉಂಡು, ಅವುಲ 1870 ಸ್ಟಾರ್ಟ್ ಆತನ. ಆ ಬೊಕ್ಕ ಕ್ರಿಶ್ಚಿಯನ್ ಹೈಸ್ಕೂಲ್ ಉಡುಪಿ ಉಂಡು 1898 ಆತನ. ಮುಲ್ತ ಕಾನ್ಸ್ಟಿಟ್ಯೂಷನ್ ಶಾಲೆ ಉಂಡು 1838 ಶಾಲೆ. ಆ ಶಾಲೆ ಪುಸ್ತಕ ತೂನಾಗ ಐಟ್ ಬೈಂಡ್ ಇಜ್ಜಿ ಎಂಕ್ಲ್ ಕಣತ ಬೈಂಡ್ ಶುರು ಮಲ್ಪಡು. ಬೊಕ್ಕ ಮಾಸ್ಟರ್ ಇತ್ತದ ಬ್ರಿಟಿಲ ಒಂದು ಪೊಡಿಯಾರ್ ತಯಾರಾದ ಪುಣು ಎಂಕ್ಲ ಏನು ಕಾಣತ್ತದು ಐಕ್ ಪಿನ್ ಮಾತ ದೆತ್ತದ ಅವನು ಮಲ್ಪಡ. ಆದಾಗ ಕೆಲವು ಫ್ರಂಟ್ ಪೇಜ್ ಉಪ್ಪುಜಿ, ಪ್ರಿಂಟ್ ಯಾಪ ಆತನಂದು ಗೊತ್ತಾಪುಜಿ, ಏರು ಬರೇನಿಂದ ಗೊತ್ತಾಪುಜಿ, ಅಂಚಿನ ಸಮಸ್ಯೆ ಮಾತ ಮಸ್ತ್ ಉಂಟು. ಬೊಕ್ಕ ಹಸ್ತಪ್ರತಿಕುಲ್ಲ ಐಕ್ ಬೈಂಡ್ ಪೂಜೆ ಐಕ್ಲ ಆಸಿಡ್ ಲೆಸ್ ಪೇಪರ್ ಪನ್ಪೆರೆ, ಅವು ದಪ್ಪದ ಒಂಜಿ ಪೇಪರ್. ಅವೇನು ಸಂಗ್ರಹ ಮಾಡ ಐಕ್ ಬೈಂಡ್ ದಾಲ ಪೂಜೆ ಅಲ್ಪ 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 ಐನ್ ತೂದು ಓದೆಲ್ಲ ಬಂಗ ಆಪುಂಡು. ಇಂತೆ ಉದಾಹರಣೆಗೆ ಅಂದ್ಲ 1840 ಪೀರಿಯಡ್ದ ಓದರೆ ಕಾರಣದ ಪಂಡ ಬತ್ತಿನಗಳು ಪೂರ ಒಂದು ಪೇಜ್ ಹೇಳಿ ಓದಿ ಹೇಳಿ ಸರ್ ಪಂಡ. ಇದು ಉದಾಹರಣೆಗೆ ಮಂಗಳೂರು ಸಮಾಚಾರದ ಒರಿಜಿನಲ್ ಪ್ರತಿ ಉಂಡು, ಎಂಕಲ್ಡ ಜೆರಾಕ್ಸ್ ಕಾಪಿ ಉಂಡು. ಅಯ್ನ ಓದರೆ ಆವಂದಿಜ್ಜಿ, ಎರೆಗ್ಲ ಆವಂದಿಜ್ಜಿ. ಎಂಕಲ್ ಯಾನ್ಲ ಸಾಯಿಗೀತೆ ಮೇಡಮ್ಲ ಅವನು ಓದುದು ಇತ್ತದ ಕನ್ನಡ ಲಿಪಿಟ್ಟು ಅವನು ಪ್ರಿಂಟ್ ಮಾಡ್ತದೆ. ಪಂಡ ಆದಾಗ ಐಟು ನಿಜಾದ ಅವನ ಓದುಣಂದಾಂಡ ಎಂಕಲ ಆಯ್ನಾತ್ ಅಲವೇ ಲೆಕ್ಕದ ಕನ್ನಡ ಬರೆನಗ ಕಾ ಸೊನ್ನೆನ ಅಂಚ ಅಣ್ಣ ಬರೆಯನಗ ಆ ಸೊನ್ನೆನ ಅಣ್ಣ ಆ ಟೈಪ್ದ ಅಕ್ಷರಗಳು ಅವಿನ ಆಯ್ನಾತ್ ದೀತ ಅವಿನ ಮತ್ತೆ ಕಲ್ತೊಂಡು ನನ್ನ ಓದರೆ ಸುಲಭ ಉಂಟು. ಇಲ್ಲಡಿತ್ತಿನ ಅಜ್ಜರ್ನ ಅಥವಾ ಪಿಜ್ಜರ್ನ ಆಸ್ತಿ ದಾಖಲೆ ಓದುಂಡಲ್ಲ ಉದಾಹರಣೆಗೆ ನಂಗೆ ಪ್ಲೇಸ್ ನೇಮ್ ತಿಕ್ಕುಣ. ಉದಾಹರಣೆಗೆ ಅದಿತ್ತೆ ಸಸಿತ್ಲು ಪನ್ಪ ದೈಪಿತ್ತಿಲ್ ಪನ್ಪೆ, ಆ ಪ್ಲೇಸ್ ನೇಮ್ ತಿಕ್ಕುಡ ನಂಗೆ ಒರಿಜಿನಲ್ 1840 ಪೀರಿಯಡ್ದ ದಾಖಲೆ ತೂವಂದೇ ಪೋಡಾಪುಂಡು. ನಿಜವಾದ ಪ್ಲೇಸ್ ನೇಮು ಬೊಕ್ಕ ಜನಕಲ್ನ ಪುದರ್ಲೇನು ನಾಟ್ರೆ ಸುಲಭ. ಎಂಕಲ್ಡ ಒಂಡ ಮಂಗಳೂರು ಇನ್ಸ್ಟಿಟ್ಯೂಟ್ ಡಾಕ್ಟರ್ ಹಾವನೂರು ಪನಗ ಟ್ಯೂಬಿಂಗ್ ಇನ್ಸ್ಟಿಟ್ಯೂಟ್ ಜೆರಾಕ್ಸ್ ಮಲ್ತ್ ಕಾಣ್ತಾರೆ, ಮಂಗಳೂರು ಇನ್ಸ್ಟಿಟ್ಯೂಟ್ ಕಾಣ್ತಾರೆ. ಅದಾಗ YK ಬಂಡಿ ಪಣದು ಚೀಫ್ ಲೈಬ್ರರಿ ಇರ್ತಾರೆ, ಆರು ಅಲ್ತದ ಎಂಕಲ್ ಜೆರಾಕ್ಸ್ ಕಾಣ್ತಾರೆ. ಇತ್ತೆ ಮಂಗಳೂರು ಇನ್ಸ್ಟಿಟ್ಯೂಟ್ ಇಜ್ಜಿ ಪನ್ಪೆರ್. ಅವೇನು ಬೇಜಾದ್ದೆ ತೊಂಡೆಂಟು ಆಯ್ವಕ್ಕ ಎಂಕಲ್ಗೆ ಕನ್ನಡ ಸಮಾಚಾರ ಅವು ಬೆಳ್ಳಾರಿ ಪ್ರಿಂಟ್ ಆತೀನಿ. ಅವು ಕನ್ನಡ ಸಮಾಚಾರ ಪ್ರಿಂಟ್ ಆದ ಕಾರಣ ಮಾಂಡ mangaluru samachara ಪ್ರಿಂಟ್ ಆತೀನಿ ಕಲ್ಲಚ್ಚು ಮುದ್ರೆ ನೋಡು, ಕನ್ನಡ ಸಮಾಚಾರ ಪ್ರಿಂಟ್ ಆತೀನಿ ಅಚ್ಚುಮಳೆಟ್. ಕನ್ನಡ ಪ್ರಿಂಟ್ ಸ್ವರ ಆಪಿನಿ 1817 ಕಲ್ಕತ್ತಡ್ ಸುರುತ್ತ ಕನ್ನಡ ಗ್ರಾಮರ ಆಪಿನಿ ಮುದ್ರನೋಡು ಸುರ ಆಪಿನಿ ಅವು ಸುರುತ್ತ ಕನ್ನಡ ಪುಸ್ತಕ. ಅವು ಅದಾಗ ಕನ್ನಡಗಳ ತೆಲುಗುಗಳ ಒಂಜೇ ಅಚ್ಚುಮಳೆ ಬಳಕೆ ಮಾಡ್ತಾರೆ. ಇತ್ತೆ ತೂಲಿ ಪುಸ್ತಕಗಳು ಮಾತ ಈ ಕನ್ನಡ ಸಮಾಚಾರ ಎಂಕಲ್ mangaluru samachara ಪ್ರಿಂಟ್ ಮಾಡಿಟ್ಟು ಆಯ್ತಾ ಮಾದರಿ ಪೋಟ ಪಾಡ್ದೆ ಎಂಕಲು ಅಯ್ನ ತೂಲಿ ಕನ್ನಡಗೂ ಒಂಜೇ ಅಚ್ಚುಮಳೆ, ತುಳುಕುಲ ಬಳಕೆ ಮಾಡ್ತಿದ್ದಾರೆ. ಆಗ 853 ಅಚ್ಚುಮಳೆ ಬತ್ತನ್ ಕುಡ್ಲಾಡು ಅವನೇ ಬಳಕೆ ಮಾಡ್ತಾ ಒಂದಿತ್ತಾರೆ. ನಿಜಾದ ಎಂಕಲ್ ಪ್ರಿಂಟ್ ಮಾರ ಪ್ರಕಾರ ಪಂಡ ಇತ್ತೆ ಪ್ರತಿ ಜುಲೈ 1 ಬಣ್ಣ ಎಂಕಲ್ ಬೇರೆ ಬರ್ಪೇರು. ಬೊಕ್ಕ ಮೋಗ್ಲಿಂಗ್ ಬಕ್ಕ ಕನ್ನಡ ಮಂಗಳೂರು ಸಮಾಚಾರದ ಬಗ್ಗೆ ಬೊಡಾನ ಇತ್ತ PhD MPhil MA ಮಾತ ಬರೆಯೊಂದಿಲ್ಲ, ಆರ್ಟಿಕಲ್ ಬರೆಯಪೇರು, ಥೀಸಿಸ್ ಬರೀತಾರೆ. ಪತ್ತಿಸಾದಾಗ ಆ ಪೇಜಿನ ಓದಡೆ ಓದರೆ ಆಗಲೇ ಆಪಿ ಒಂದು ಓದ್ ಪೇಜಿ ಒಂದು ಪೇಜ್ ಓದಿ ಸಾರ್ಪಣ ಓದು ಓದು ಅಭ್ಯಾಸ ಆತ ಪೋತು. ಅಂಚಾದ ಯಾನ ಅವರ ಬರೇರೆ ಸುಮಲ್ತೆ ಬರೇ ಸುಮಲ್ತೆ ಮಲ್ತೆ ಪುರ್ಸೊತ್ ಬೋರ್ಡ್ ಆಯ್ತು. ಅದಾಗ ಮೇಡಮ್ ತಿಕ್ಕೇರ್ ಸಾಯಿಗೀತೆ ಮೇಡಮ್ ತಿಕ್ಕೇರ್ ಯಾನ್ಲ ಸೇರ್ದವೇನು ಆರು ಒಂಜಿ ಪಾರ್ಟ್ ಫುಲ್ ಆರು ಮಲ್ತೇರು. ಇಂಟ್ರಡಕ್ಷನ್ ಪಾರ್ಟ್ ಹೆಚ್ಚು ಎನ್ನ ಅಂದೆ ಪಂಡ ಎನ್ನ ಎಂಕಲ ಡಿಪಾರ್ಟ್ಮೆಂಟ್ ಇತ್ತಿನ ಸೋರ್ಸಸ್ ಅವು. ಬೊಕ್ಕ ಮೋಗ್ಲಿಂಗ ಕೊಡುಗೆದಾದ ಈ 841 851 ಮುಟ್ಟ ನಮ್ಮ ಲಿಥೋಗ್ರಫಿ ಚರಿತ್ರೆ ತುಂಡ ಮೋಗ್ಲಿಂಗಿನ ಕೊಡುಗೆ ಅಲ್ಲ. ದಾಸ ಸಾಹಿತ್ಯ ಪ್ರಿಂಟ್ ಆಪಿನಿ ಸುರುಟು mangaluru samachara ಆ ಒಂಜಿ ಪಾಠ ಪುರಂದರ ಕಥೆಗಳು ಆ ಮತ್ತೆ ಪ್ರಿಂಟ್ ಆಪುಂಡು. ಮಂಗಳೂರು ಒಟ್ಟಾರೆ ದಾಸ ಸಾಹಿತ್ಯದ ಮುದ್ರಣ ಸಾಹಿತ್ಯ ಬರಪಿನಿ ಮಂಗಳೂರು ಬಾಸೆಲ್ mission ಪ್ರೆಸಿಡೆಂಟ್ ಲಿಥೋಗ್ರಫಿ ಪರ್ಪಿನಿ. ಆಯ್ಬಾಕ ಆರು ಮೋಗ್ಲಿಂಗ್ ದಾಸರ ಪದಗಳು, ಚನ್ನಬಸಪುರಾಣ, ಕನ್ನಡ ಗಾದೆಗಳು, ರಾವಣ ದಿಗ್ವಿಜಯ, ಜೈಮಿನಿ ಭಾರತ ಸುಮಾರು 10 ಪುಸ್ತಕ ಐತೊಟ್ಟಿಗೆ ಒಂಜಿ ಕನ್ನಡ mangaluru samachara.
ಓಹೋ ಹ್ಮ್ ಹ್ಮ್ ಒಂಜಿ ಅವಧಿಡ್ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿದ ಸದಸ್ಯರಾದಲ ಬೆಂತನಾರು. ಇರೇನ ಸದಸ್ಯತ್ವದ ಅವಧಿಡ್ ಇಂಚಿನ ಒಂಜಿ ತುಳು ಸಂಶೋಧನಾ ಒಂದೇಕ್ ದಾದಂಡಲ ಬೆನ್ಪಾಟಿಗೆ ನಡತ್ತುಂಡ?
ಎಂಕಲು ರಡ್ಡೇ ವರ್ಷ ಇತ್ತೀನಿ, ಎಂಕಲು ಅವಧಿ ರಡ್ಡೇ ವರ್ಷ. ಎ ಸಿ ಬಂಡಾರ್ಲಾರ್ನೊಂಜಿ ಒಪ್ಪಡೆ ಅನ್ನೊಂಜಿ ವಿಶೇಷತೆ ಬಂಡ ಏರೇರು ವಾವಾ ಡಿಪಾರ್ಟ್ಮೆಂಟ್ ಆಗಲೇ ಪಠ ಬೇರೆ. ಎಂಕ್ ಲೈಬ್ರರಿ, ಬೊಕ್ಕರೆಗ್ ಮಾಧ್ಯಮ, ಬೊಕ್ಕರೆಗ್ ಪತ್ರಿಕೆ, ಬೊಕ್ಕರೆಗ್ ಶಿಕ್ಷಣ ಅಂಚ ಅಂಚ ಯಾನಕ್ ಲೈಬ್ರರಿ ಒಂದು ಲೈಬ್ರರಿ ನನ್ನ ಕ್ಷೇತ್ರಕ್ಕೆ ಈ ಮುಂದಿನ ಲೈಬ್ರರಿ ದಕ್ಕ ಮಲ್ಪೊಡು ಪಂಡೆ.
ಇರೇನ ಇಷ್ಟದ ಕ್ಷೇತ್ರ.
ಅನ್ನ ಒಂಜಿ ಉದ್ದೇಶ ಬಂಡ ತುಳುನಾಡು ಎಂಕಲ್ನ KTC library ಬುಂಡ ಬೇತೆ ಆರ್ಕೈಸ್ ಇಜ್ಜಿ, ಮೂಲಂಜಿ ಆರ್ಕೈಸ್ ಮಲ್ಪೊಡು ದೆಮ್ಮಂಡ ಅಲ್ಪ ಸೋರ್ಸ್ ಇತ್ತನು, ಸುಮಾರು ಸೋರ್ಸ್ ಉಂಡು. ಆಯ್ಬಕ್ಕೆ ಕೆಲವು ಸಂಗ್ರಹ ಮಲ್ತ ಅಲ್ಪ ಸೋರ್ಸ್ ಆರ್ಕೈಸ್ ಸೋರ್ಸ್ ಹೋಗ ಪಂಡ ಪರಾ ಪತ್ರಿಕೆಗಳು ಉದಾಹರಣೆಗೆ ಅದು ಪೂವರಿಪ್ಪು, ತುಳುನಾಡುಪ್ಪು, ತುಳು ಬೊಳ್ಳಿಪ್ಪು, ಬೊಕ್ಕ ತುಳು ಅಪ್ಪು ಅಂಚಿನ ಪತ್ರಿಕೆಗಳು ಪೂರ ಒಂಜಿ ಕಡೆ ಪಾಡ್ನು ಅನ್ ಪೂರ ಬೊಕ್ಕ ಸ್ಮರಣ ಸಂಚಿಕೆ ಬೊಡಾಯಂತ ಬರೋದುಂಟು. ಬೊಕ್ಕ ಮೆರ್ನ ಐತೊಟ್ಟು ಎಂಕಲ್ ಸಂಗ್ರಹ ಮಲ್ತೀನಿ ಮೆರ್ನ ಉದಾಹರಣೆಗೆ ಅದು ಪೇರೂರು ಜಾರನ ಅರ್ನ ತೂಟೆ ಬೊಕ್ಕ ಅರ್ನ ಕೆಲವು ಎಲ್ಲೆಲ್ಲಿ ಪುಸ್ತಕಗಳನ್ನು ಪೂರ ಸಂಗ್ರಹ ಬೊಕ್ಕ ಕೆಲವು ಫೈಲ್ ಉದಾಹರಣೆಗೆ ಅದು ಪಾಲ್ತಾಡಿದಾರನ PhD original thesis ಉಂಡು ಅಲ್ಪ.
ಅಂದು
ಬೊಕ್ಕ ಅಕಾಡೆಮಿ ಆವನಾಗ ಕೆಲವು ಅಗಲು ಡಾಕ್ಟರ್ ವಿವೇಕ್ ರೈ ಬೊಕ್ಕ ಮೊಗಲ್ ಮತ ಸಂಗ್ರಹ ಮಲ್ತೇನೆ ಕೆಲವು ಜೆರಾಕ್ಸ್ ಪಡೆದೆ ಅವನು ಪೂರ ಸಪ್ರೇಟ್ ಪಾಡ್ದು. ಬೊಕ್ಕ ಎಂಕಲಿಗೆ ತಿಕ್ಕಿನ ಓಲ್ಡ್ ದಾಲ ತಿಕ್ಕಿನ 60-70 ವರ್ಷ ತಿಕ್ಕಿ ಕೂಡಲೇ ఆయన ಆರ್ಕೈಸ್ ಪಾಡಿನ ಸಿಸ್ಟಮ್ ಅವನು ಸಪ್ರೇಟ್ ಸೆಕ್ಷನ್ ಮಲ್ತದೆ. ಇತ್ತೆ ಕಂಟಿನ್ಯೂ ಒಂತೆ ಆವಂದಿಜ್ಜು ಒಂತೆ ಆಪುಂಡು ಅಂತೆ ಮಲ್ಪಡ್ ಪಂಡು ಇತ್ತದಾರು ಒಪ್ಪಿದಾರೆ ಮಲ್ಪೇರಾರು ಆರು ಗ್ಯಾರಂಟಿ ಪಂಡು ಬಾರಾಗಿ ಒಂಜಿ ಛಲ ಉಂಡಾರಡ. ಕೆಲವು ಒಂಜಿ ಸಂಶೋಧನಾ ಕೇಂದ್ರ ಆವಡೊಂದಾಂಡ ಆರ್ಕೈಸ್ ಬೋರ್ಡೆ ಫೋಟೋ ಉಂಡು ಮಸ್ತ್. ಎನ್ನ ಉದ್ದೇಶ ಪಂಡ ಉದಾಹರಣೆಗೆ ಅಲ್ಪ ಆರ್ಕೈಸ್ ಮಲ್ತಿಜಾರಡಲ್ಲ RRC ಬೋಡಾನೆ ಸಂಗ್ರಹ ಉಂಡು ಅಲ್ಪ ಅಡಿಯೋ ವಿಡಿಯೋ ಒಂಜಿ ಸಂಗ್ರಹ ಉಂಡ ಪುಸ್ತಕలు ಗೋವಿಂದ ಪೈನ ಸಂಗ್ರಹ ಮಸ್ತ್ ಉಂಡು ಅಲ್ಪ ಪತ್ರಿಕೆಗಳು ಇತ್ತೆ ಪತ್ರಿಕೆದ ಸ್ಟಡಿ ಮಲ್ಪಡ ಅಗ್ ಪೋಡೆ ಅಂಚ ಅದು ಅಲ್ಪ ಮುಲ್ಪ ಅಕಾಡೆಮಿ ಆನಂದ ಅಂಡದ ಅಕಾಡೆಮಿ ಅವು ಕಂಟಿನ್ಯೂ ಆಂಡಂದ ಆರ್ಕೈಸ್ದ ಅದಕ್ಕೆ ಇತ್ತೆ ನಮ್ಮ ಫೀಲ್ಡಿಗೆ ಪೋಂಡಂದ ಇತ್ತೆಲ್ಲ ಹಸ್ತಪ್ರತಿ ತಾಳೆಗರಿ ಪರತ ಪುಸ್ತಕಗಳು ಪ್ರಕಟ ಆವಂದಿಪ್ಪುನ ಪುಸ್ತಕಗಳು ಗ್ಯಾರಂಟಿ ತಿಕ್ಕೊಂಡು ಇದು ನಾಟಕ ಆವಡು ಯಕ್ಷಗಾನ ಆವಡು ಪ್ರಕಟ ಆವಂದಿನ ಹಸ್ತಪ್ರತಿಗಳು ತಿಕ್ಕೊಂಡು ಅದು ಸಂಗ್ರಹ ಮಲ್ತಂಡ ಒಂಜತ್ತು ಒಂಜಿ ಕಾಲಡು ಅವು ನಂಕ ಒಂಜಿ ಆಸೆ ಪನ್ಪುನ.
ಇತ್ತೆದ ದಿನಮಾನಡು ನಮ್ಮ ತೂಪುನಾಂಡ ಈ ಪತ್ರಿಕೆలను ಓದು ಇಜಿಂಡ ಓದುನ ಒಂಜಿ ಅಭ್ಯಾಸನೇ ಕಡಿಮೆ ಆವೊಂದುಂಡು. ಒವ್ವೇ ಒಂಜಿ ಭಾಷೆ ಒರಿಯೋಡಾಂಡ ಪತ್ರಿಕೆಲೆನ ಜವಾಬ್ದಾರಿ ಏತುಂಡು, ಪತ್ರಿಕೆಲೆನ ಮಹತ್ವ ದಾದ ಇರ್ದಾದ ಪನ್ಪರ್?
ಪತ್ರಿಕೆಗಳು ಉದಾಹರಣೆಗೆ ತೀರುತ್ತೆ ಇತ್ತೆ ಸುರು ಪನ್ಪ ಪತ್ರಿಕೆ ನ್ಯೂಸ್ ಪನ್ಪಿನಿ ಇತ್ತೆ ದಾನ ಮಾತಾ ಪತ್ರಿಕೆದಾಗೆಲ್ಲ ಕಾಲಮ್ ಮಲ್ತಂದುಲ್ಲೆರ್ ಆರೋಗ್ಯ ಬೇತೆ, ಮಹಿಳೆ ಬೇತೆ, ಮಕ್ಕಳು ಬೇತೆ ಅಂಚಿನ ಕಾಲಮ್ ಬೊಕ್ಕ ಗೊಬ್ಬು ಬೇತೆ ಅಂಚಿನ ಬೊಕ್ಕ ಅವಿನ ಮಲ್ಲ ಮಲ್ಪಂಡ ಎಲ್ಲೆ ಮಲ್ತನಲ್ಲ ಸಾಧ್ಯ ಉಂಟು ಮಲ್ಪರೆ. ಇತ್ತೆ ಈ ಬುಕ್ ಬೈದಿನಿ ಇತ್ತೆ ಪತ್ರಿಕೆ ಓದನಗಳು ಇತ್ತಲ್ಲ ಕೆಲವು ಪತ್ರಿಕೆ ಬರೊಂದಿಜ್ಜಿ ಸಪ್ಲೈ ಆವೊಂದಿಜ್ಜಿ ಅಂಚಾದ ಪತ್ರಿಕೆ ಬಂದಾಪುಣು ಓದನ ಬಂದಾಪುಣದು ಅವತ್ತು ಗ್ಯಾರಂಟಿ ದೆಪಂಡ ಇತ್ತೆ ನಮ್ಮ ನವ ಕರ್ನಾಟಕ ತುಪ್ಪ ಸ್ವಪ್ನ ಅಲ್ಪ ರಾಶಿ ಜನಪ್ಪೇರಲ್ಪ ಅಪ್ಪಣ ಓದಿರಂದ ಆಣತೆ ಬೊಕ್ಕ ಅಧ್ಯಯನ ಮಲ್ಪನಗ್ಲು ಈ MA, MPhil, PhD ಬೊಕ್ಕ ಸಂಶೋಧನೆ ಮಲ್ಪನ ಲೈಬ್ರರಿ ನಾಡೋದು ಬರ್ಪೇರೆ.
ಹ್ಮ್ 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 ಬರ್ಪೇರು. ಹ್ಮ್
ಆಗಲೂ ಆಗಲೂ ಓದಿರಂದ ಆಣತೆ. ಬೊಕ್ಕ ಅಕಾಡೆಮಿ ಮತ್ತು ತುಲೆ ಅಕಾಡೆಮಿ ರಿಸರ್ಚ್ ಸೆಂಟರ್ ಓಲಿತ್ತನಲ್ಲ ಪುಸ್ತಕ ಒಂಜೆತ್ತದು ಒಂಜಿ ದಿನ ಎವ್ರಿ ಬುಕ್ ಒಂಜಿ ಪ್ರತಿ ಬುಕ್ ಒಂಜಿ ಓದಿಗೊಲ್ಲೇನೆ ಒವೇ ಡಿಪಾರ್ಟ್ಮೆಂಟ್ ಉಪ್ಪು, ಧಾರ್ಮಿಕ ಉಪ್ಪು ಅಥವಾ ಸಂಶೋಧನೆ ಮರ್ದಪ್ಪು ಯೋಗಪ್ಪು ಪ್ರತಿಯೊಂಜಿಲ್ಲ ಬೊಕ್ಕ ಒಂಜತ್ತ ಒಂಜಿ ದಿನ ಪುಸ್ತಕ ಅಳಿಜ್ಜಿ ಪನ್ಪಿನ ಬೊಕ್ಕ ಒಂಜಿ ಪುಸ್ತಕನೇ ಬರಡು ಅವನು ರೇಪಲ ಪನೊಂದು ನೀನು ಆರ್ಟಿಕಲ್ ಬರಿಬೇಡ, ಪುಸ್ತಕ ಬರಿ.
ಹ್ಮ್ ಉಲ್ಲೆರ್. ಹ್ಮ್ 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 ಹ್ಮ್
ಪುಸ್ತಕ ಬರೆದರೆ ಅದು ಎಲ್ಲಾರು ಒಂದು ಲೈಬ್ರರಿ ಇರ್ತದೆ. ಇತ್ತಲ್ಲಿ ವ್ಯವಸ್ಥೆ ಉಂಟು, ಇಂಡಿಯಾ ಆಫೀಸ್ ಲೈಬ್ರರಿ ಉಪ್ಪುಂಡು, ನಮ್ಮ ಬುಕ್ಲೇನು ರಿಸರ್ಚ್ ಸೆಂಟ್ರಲ್ಲಿ ಪೋಣುಂದಾಂಡು.
ಹ್ಮ್
ಇತ್ತೆ ನಮ್ಮ ಒವೇ ಇತ್ತಲ್ಲ 890 ಪೆರಡ್ ಫೋಟೋ ದೆಪ್ಪನ ಸ್ವರಾಣ್ ಒಂಜೇ ಒಂಜಿ ಫೋಟೋಕುಲು ನಮ್ಮ ಅಡೆಜ್ ಸೌತ್ ಕನ್ನಡ ಒಂಜೇ ಒಂಜಿ ಫೋಟೋ ಇಜ್ಜಿ.
ಹ್ಮ್
ಬಾಸೆಲ್ಡ್ ತುಳುನಾಡದ 5000 ಫೋಟೋ ಉಂಡು ಇನಿಕ್ಲು ಇತ್ತೆ ಅವು ಸೈಟೆಡ್ ಅವೈಲೇಬಲ್, ಡೌನ್ಲೋಡ್ ಮಲ್ಪಲಿ ತೂವಲಿ ಕಲ್ಪಲಿ ಐಟುತಲೆ ಆ ಫೋಟೋಟೆ ಚರಿತ್ರೆ ಬಿಡಿ, ತುಳುನಾಡದ ಚರಿತ್ರೆ ಬಿಡಲಿ.
ಹ್ಮ್ ಹ್ಮ್
ದುಮ್ಮದ ಡ್ರೆಸ್ ಕೋಡ್ ಪಡಿ ನಮ್ಮ ಉಡುಪು ಎಂಚೆತ್ತನು, ನಮ್ಮ ಪದ್ದೆ ಬಂಗಾರಲ ಎಂಚೆತ್ತು, ಒಂದು ಡ್ರೆಸ್ ಕೋಡ್ ಎಂಚೆತ್ತನು, ಶಾಲೆ ಪೋಪಿನ ಜೋಕುಲು ಎಂಚ ಡ್ರೆಸ್ ಬಾಣಂತಿತ್ತೇರು, ಎಂಚೆ ಸೀರೆ ತೋತಿದ್ದಾರೆ ಅವಿನ ಕಲ್ಪಡಾಂಡ ಅವೇ ಫೋಟೋಲು ಆ ಫೋಟೋತ ಮಿತ್ತೆ ರಿಸರ್ಚ್ ಮಲ್ಪನ ಸಾಧ್ಯ.
ಹ್ಮ್ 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 ಹ್ಮ್
ಅಂಚಿನ ಇತನ ಎಂಕಲ್ ಪನ್ಪಿನ ಇತ್ತ ಭೂತಾರಾಧನೆ ಪನ್ಪೈತೆ. ಭೂತಾರಾಧನ 886 ಮೆನ್ನರ್ ಪನ್ಪಿನ ಮಿಷನರಿ ಒಂಜಿ 21 ಪಾಡ್ದನದ ಸಂಗ್ರಹ ಮಲ್ಪೆರು.
ಹ್ಮ್
ಅವು ಪುದುತ್ತ ಪಾಡ್ದನ ಅವಡು ಬುಡ್ದು ದುಂಬು ತಾಳೆಗರೆಟ್ಲಂಕ ಪಾಡ್ದಂಗೆ ಓರಲ್ ಟ್ರೆಡಿಷನ್, ಓರಲ್ ಪಂಡ ಅಜ್ಜಿ ಮಗಕ್ ಮಗಕ್ಕೆ ಆ ಒಂದೇ ಉಂಡು.
ಹ್ಮ್ ಮೌಖಿಕ. ಹ್ಮ್
ಇದು ಸಮಸ್ಯೆ ಅವಣ ಯಾನು ಮರಣಿ ಇಂಚನೆ ಸೋವನಾಗ ಈ ಸಿರಿ ಪಾಡ್ದು ನೋಡು, ಕೊಡ್ಚನೆ ಪಾಡ್ದು ನೋಡು, ಕ್ರೈಸ್ತರ್ನ ರೆಫರೆನ್ಸ್ ಬರ್ಪುಂಡು.
ಹ್ಮ್
ಅವು ಟ್ಯಾಲಿ ಆಪಣ ಸರಿ ಆಪುಂಡು.
ಹ್ಮ್
ದೆಪಂಡ ಕ್ರೈಸ್ತರು ಬೊಕ್ಕ ಮುಸಲ್ಮಾನರು 1600 ಪೀರಿಯಡ್ ಬರ್ಪೇರು.
ಹ್ಮ್
ಕ್ರೈಸ್ತರು ಕ್ಯಾಥಲಿಕರು ಮಾತ್ರ, ಪ್ರೊಟೆಸ್ಟೆಂಟ್ ಬರ್ಪಿನ ಬೊಕ್ಕ ಅವು ಟ್ಯಾಲಿ ಆಪಣ.
ಬೊಕ್ಕ.
ಈ ಪಾಡ್ದನಗು ಕ್ರೈಸ್ತರ್ನ ಮೆನ್ಷನ್ ಮಾಡ್ಪನಾಗ ಉದಾಹರಣೆಗೆ ಅದಕ್ಕೆ ಪರ್ಪಲ್ ಎಡ್ ಉಂಟು.
ಹ್ಮ್
ಪರ್ಪಲ್ ಎಡಿತೆ ಕಲ್ಕೊಡ ಕಲ್ಲುಟ್ಟಿ ಗೋಮಟೇಶ್ವರನ ಪೀರಿಯಡ್ದ ಭೂತ ದೈವ.
ಹ್ಮ್
ಹತ್ತೂರು ಚರ್ಚ್ ಬರ್ಪಿನಿ 1750 ಬೊಕ್ಕ 200 ವರ್ಷದ ಚರಿತ್ರೆ.
ಹ್ಮ್
200 ವರ್ಷ ಓಲು 400 ವರ್ಷ ಓಲು ಪಾಡ್ದನಾಗ ಹಿಸ್ಟಾರಿಕಲ್ ಚರಿತ್ರೆ ಕನ್ನಾಗ ನಮ್ಮ ಪಿರವದನ ಚರಿತ್ರೆ ಓದನ ಅಂಡ ಅಂಕ ಆ ಸಮಸ್ಯೆ ಬರ್ಪೆ ಜೊತೆಗ ಟ್ಯಾಲಿ ಮಲ್ಪೆರೆ ಸುಲಭ.
ಹ್ಮ್ ಹ್ಮ್ ಹ್ಮ್
ಒಕ್ಕ ಸೋರ್ಸ್ ಇಜ್ಜೆ ಮಲ್ಪಿರತ್ತೆ. ಸೋರ್ಸ್ ಇತ್ತು ಶಾಸನ ಇದು ಸಾವಿರದ ಸಾವಿರ ಮಿತ್ತು ಶಾಸನಲು BL rice 200 ವರ್ಷ ಪಿರವಡೆ ಸಂಗ್ರಹ ಮಾಡ್ತೇವೆ. ಈ 30 ವರ್ಷ ಪಿರವಡು ಒಂಜಿ ಚರ್ಚ್ ಪೋತಿನ ದಾಖಲೆ ಇನಿಯಾನ್ ನಾಂಡ ಅನ್ ಪುಸ್ತಕ ಏನು ಬರುತ್ತೆ, ಕತೆ ಬರುತ್ತೆ. ಇನಿಯಾದ ನಾಂಡ ಅಲ್ಪ ಇಲ್ಲ, ಅಲ್ಪ ಇಜ್ಜಿದ ಮಂಡ ಅದು ಎಲ್ಲ ನಮ್ಮ ಮರದ ಕಬಟಿಗೆ ಗೆದ್ದಲು ಹಿಡಿದಿದೆ, ಅದಿಲ್ಲ ಸರ್ ಪನ್ಪ ಅಂಚಾದು ಅಪ್ಪಗನೆ ಇತ್ತೆ ಡಿಜಿಟಲ್ ಮಲ್ಪನ ಒಂದು ಬೈದನ ಆಂಡಲ್ಲ ನಮ್ಮ ಪುಸ್ತಕ ರೀತಿ ಕಣತನ ಓಣ ಒಂಜಿ ಲೈಬ್ರರಿ ಉಪ್ಪಣು.
ಗೆದ್ದಲು ಬಂದಿದೆ. ಹ್ಮ್ ಹ್ಮ್ ಹ್ಮ್
ಇತ್ತೆ ನಮ್ಮ 50 ವರ್ಷದ ಪಿರೋದ ಒವೇ ಒಂಜಿ ಚರಿತ್ರೆ ನೇರ್ಲ ಪನ್ಪಿಜೇರು. ಇತ್ತನೇ ಪನಿ ಆರು ಹೆಚ್ಚು ಪಂಡ 1990 ಪೀರಿಯಡ್ ಬೊಕ್ಕದ ಪನ್ಪೇರು. ಇತ್ತೆ ಬುದರಣಗ ಯಾನು ಮಿಷನರಿ ಪೀರಿಯಡ್ ಯಾನು ಕುಡ್ಲ ಮಟ್ಟ ಒಂದಿಟ್ಟು ಎಂಕಲ್ನ ಬ್ಯೂಟಿ ಚೇರ್ ರೋಡ್ ಮಲ್ದೇರು ಪಂತೇರು. ರೋಡ್ ಇತ್ತೆ ನಮ್ಮ ಉಡುಪಿ ಹೈರೋಡ್ ಪೋನಾಗ ಮಾತಾ ಬ್ರಿಡ್ಜ್ ಇಲ್ಲ ಏರು ಉಂಡು. ನಾ ಅಮ್ಮ ಕೆಲವು ಕತೆ ಮಾಡ್ತೀವಿ, ನಮ್ಮ ದಿಬ್ಬಣ ಬೋಟ್ ಪೋದು ಆಗ ಕಾರ್ನ ಡಬಲ್ ಬೋಟ್ ದೀತಾರೆ ಪಂತಾರೆ. ಆಗ ಇದು ಇತ್ತಿತ್ತಲ್ಲ, ಬ್ರಿಡ್ಜ್ ಇತ್ತಲ್ಲ, ಬ್ರಿಡ್ಜ್ ಇರಲಿಲ್ಲ ಆಗ. ಅದಾಗ ತುಲೆ ಶಾಲೆ ಮೇಲೆ ಸಾಧ್ಯ ಉಂಟು. ಬೊಕ್ಕ ದುಂಬದ ಪುಸ್ತಕಗಳು ಉಂಡತ್ತೆ ಇತ್ತೆ ಪ್ರವಾಸಿ ಕಂಡಿಯ ಉಂಡ ಇಟಿ ಬೊಕ್ಕ ಬುಕಾನನ್ನ ಪುಸ್ತಕ ಉಂಡು, ಮೆಡ್ರಾಸ್ ಟು ಮ್ಯಾಂಗ್ಳೂರ್ ಜರ್ನಿ, ಬೊಕ್ಕ ಕೆನರಾ ಪಾಸ್ಟ್ ಆ್ಯಂಡ್ ಪ್ರೆಸೆಂಟ್ ಉಂಡು, ತಷ್ಟನ್ನ ಪುಸ್ತಕ ಉಂಡು. ತಷ್ಟನ್ನ ಪುಸ್ತಕ ಉಂಡು, ಆಜಿ ವ್ಯಾಲ್ಯೂಮ್ ಉಂಡು. ಅವೆಲ್ಲ ಕನ್ನಡ ಭಾಷಾಂತರ ಆತನು. ಅವನು ಒರ್ತ ನೋಡು, ಅವನು ಟ್ರಾನ್ಸ್ಲೇಟ್ ಆವಡು, ಅವನು ತೆರುಂಡು. ಬೊಕ್ಕ ನಮ್ಮ ತುಳುನಾಡದಗಲ ಈ ಆರ್ಕೈವ್ಸ್ ಪತ್ರಾಗಾರ ಪನ್ಪಿನ ಆ ಕಾನ್ಸೆಪ್ಟ್ ದಿವೊಂದು ಸೆಂಟ್ರಲ್ ಮಾತಪ್ಪುಂಡು ಅಕಾಡೆಮಿ ಬೊಕ್ಕ ಕಾಲೇಜ್ ಲೆಡ್ ಕಾನ್ಸೆಪ್ಟ್ ಮಲ್ತೊಂದಿಲ್ಲ. ನ್ಯಾಕ್ ಬನ್ನಾಗ ಪತ್ತಿಲ್ಲಡೆ ಪೋದು ತಾಳೆಗರಿ ಕಣತ್ ದೀದ್ ಡಿಸ್ಪ್ಲೇ ಮಲ್ತದ್ದು ಒಂಜಿ ಶೋ ಮಲ್ಪನವ. ಅಂಚಿನ ಆರೆ ಬಲ್ಲಿ ಪ್ರತಿ ಕೇಂದ್ರಲೆಡ್ ಹಸ್ತಪ್ರತಿಲೇನು ತಾಳೆಗರಿಲೇನು 100 ವರ್ಷ ಪಿರಾದ ಪುಸ್ತಕಗಳೇನು ಸಂಗ್ರಹ ಮಲ್ತಂದಾಂಡ ನಾನಕುಲ ಇತ್ತೆ ನಮ್ಮ ಬರೆತಿನ ಚರಿತ್ರೆ ಟ್ಯಾಲಿ ಮಲ್ತುವಲಿ ನಮ್ಮ ಬರಿತ ತಪ್ಪು ಬಂದ ಎನ್ನೊಲಿ ಎನ್ನ ಎನ್ನ ಒಂದೆಟ್ಟು ಎನ್ನ ಅಧ್ಯಯನ ಎನ್ನ ಸರ್ವಿಸ್ಡ್ ನಾನು ಜೋಕುಲೆಗ್ ಅಥವಾ ವಿದ್ಯಾರ್ಥಿಗಳಿಗೆ ಕಲ್ಪನೆ ರೀತಿಡ್ ಎನ್ನ ರೀತಿಯ ಅಗತ್ಯವಾದ ವಿಷಯವನ್ನು ಅನ್ಪಂತ.
ಖಂಡಿತವಾದ ಬಾರಿ ಎಡ್ಡೆ ವಿಚಾರ ಪಂಡರು. ಈತ ಪೊರ್ತು ಇರೇನ ವೃತ್ತಿ ಬೊಕ ಪ್ರವೃತ್ತಿದ ಬಗ್ಗೆ ಇಟ್ಟು ಪಾತಿರ್ಯ. ನನ ಒಂತ ಇರೇನ ವೈಯಕ್ತಿಕ ಬದುಕನ್ ತೂಪುನಾಂಡ ಈರು ಪುಟುದಿನ ಒಲ್ಪ, ಇರೇನ ಪುಟುದಿನ ಊರು ಓಲು, ಬೊಕ ಇರೇನ ಬಾಲ್ಯ ಅವು ಪೂರ ಎಂಚೈತು ನವೇನೊಂಚೂರು ನೆನಪು ಮಲ್ತೊಂದು.
ಯಾನು ಪುಟ್ಟುದಿನಿ ಪಾಂಗಳ ಗುಡ್ಡೆ, ಉಡುಪಿ ತಾಲೂಕುಡು ಪಾಂಗಳ ಪನ್ಪಿನ ಉಂಡು. ಅಲ್ಪ ಗುಡ್ಡೆ, ಪಾಂಗಳ ಗುಡ್ಡೆ ಪನ್ಪಿನ ಪ್ಲೇಸ್ ಉಂಡು. ಅಲ್ಪ ಎಂಕಲ್ನ ಮೂಲ ಎನ್ನ ಪುದರ್ ಬೆನೆಟ್ ಅಮ್ಮನ್ನ ಪಂಡ. ಅಮ್ಮನ್ನ ಪಂಡ ಎಂಕಲು ಅಮ್ಮಣ್ಣ ಸರ್ನೇಮ್ ಬರ್ರೆ ಕಾರಣ ಅಮೀನ್ ಹಿಡ್ದು ಬೈದ ಅಮ್ಮಣ್ಣ ಬನ್ನಾಯಿ ಉಂಡತೆ. ಎಂಕಲು 1851 ಕನ್ವರ್ಟ್ ಆತಿನಕುಲು ಬಾಸೆಲ್ ಮಿಷನ್ ಬೈ ಪ್ರೊಟೆಸ್ಟೆಂಟ್ ಕ್ರೈಸ್ತರಿಗೆ ಆ ಮಿಷನ್ ಆಡೆ ಬತ್ತೇರು. ಅಲ್ಪ ಎಂಕಲ್ ಕನ್ವರ್ಟ್ ಆತಿನ ಸುರುಟು ಎಂಕಲ್ನ ಪಿಜ್ಜರ್ನ ಪುದರ್ ಅಣ್ಣು ಪೂಜಾರಿ ಪಂಡ. ಆರು ಅಮ್ಮಣ್ಣ ಬನ್ನಾಯ ಬರೀತಾರ. ಆರು ಕನ್ವರ್ಟ್ ಆಯರು. ಆರನ ಪುದರ್ ವಿಮಾನಲ ಅಮ್ಮಣ್ಣಾಂಡು, ಆರ್ನ ಮಗನ ಪುದರ್ ಬೆಂಜಮಿನ್ ಅಮ್ಮಣ್ಣಾಂಡು, ಅರ್ನ ಮಗನ ಪುದರ್ ಜೇಮ್ಸ್ ರಮಣ ಅಮ್ಮಣ್ಣಾಂಡು, ಅರ್ನ ಮಗೆ ಯಾನ್, ಎನ್ನ ಮಗೆ ರಂಜಿತ್ ಅಮ್ಮಣ್ಣಲ್ಲಿ. ಅಂಚ 5 ತಲೆಮಾರು. ಎಂಕಲ್ನ ಬಿಲ್ಲವ ಕಮ್ಯುನಿಟಿ ಉಪ್ಪುನ ಪ್ರೊಟೆಸ್ಟೆಂಟ್ ಕಮ್ಯುನಿಟಿ ಉಪ್ಪು ಮಾತಾ ಬರಿಪುದರ್ಲು ಉಂಡು. ಅಮೀನ್ ಪೋದು ಅಮ್ಮಣ್ಣ ಆತಂಡು, ಸಾಲೇನ್ ಪೋದು ಸಾಲಿನ್ಸ್ ಆತಂಡು, ಕರ್ಕೇರ ಪೋದು ಕರ್ಕಡ ಆತಂಡು, ಸೊಯನ್ನ ಪೋದು ಸೋನ್ಸ್ ಆತಂಡು. ಅಂಚ ಮಾತಾ ಬಿಲ್ಲವ ಐತ ಬಗ್ಗೆ ಪುಸ್ತಕಗಳೇ ನಾನು ಬರತೆ, ಆರ್ಟಿಕಲ್ ಮಾತ ಬರತೆ. ಬೊಕ್ಕ ಯಾನು ಕಲ್ತಿನಿ ದಂಡತೀರ್ಥ ಶಾಲೆ ಉಂಡು. ಅಲ್ಪ ಎಂಕಲ್ ಇಲ್ಲಿ ಕೋತಲ್ ಕಟ್ಟೆ ಪನ್ಪಿನ ಪ್ಲೇಸ್ ಉಂಡು. ದಂಡತೀರ್ಥ ಶಾಲೆ ಯಾನು ಎಲಿಮೆಂಟ್ರಿ ಕಲ್ತಿನ. ಆಯ್ಬೊಕ್ಕ ಮಹದೇವ್ ಹೈಸ್ಕೂಲ್ ಅಲ್ಪ ಕಾಪುಡು ಮೂಜಿ ಮಾರಿಗುಡಿ ಉಂಡು. ಐಟು ಒಂಜಿ ಮಾರಿಗುಡಿ ಇಟ್ಟು ಹೈಸ್ಕೂಲ್ ಇತ್ತು. ಒಂಜಿ ವಿಶೇಷವೇನ ನಡುಟು ಮಾರಿಗುಡಿ, ನಾಲ್ ಸುತ್ತಲ ಶಾಲೆ ಕ್ಲಾಸ್. ಅಲ್ಪ ಎಂಕಲಿಗೆ ಅಂಗಾರ ರಜೆ ಆಯ್ತು. ಅಂಗಾರ ರಜೆ ಬಂದು ಅಲ್ಪ ಅಂಗಾರ ಪೂಜೆ ಉಂಡತೆ, ಮಾರಿನ ಪೂಜೆ ಉಂಡು. ಅಂಚ ಶನಿವಾರ ಫುಲ್ ಶಾಲೆ. ಅಂಚ ಎನ್ನ ಹೈಸ್ಕೂಲ್ ಮಟ್ಟದ ವಿದ್ಯಾಭ್ಯಾಸ ಮೂಲ. ಹೈಸ್ಕೂಲ್ ಆಯ್ಬೇಕಾ ಡೈರೆಕ್ಟ್ ಕುಡ್ಲಾಗ ಬೈದೆ. ಕುಡ್ಲಾ ಬಲ್ತ ಬೊಕ್ಕ ಮಂಗಳೂರು ಮೈಸೂರು ಇನ್ಸ್ಟಿಟ್ಯೂಟ್ BA BA complete ಮಲ್ತಿದ್ದೆ ನಾನು. ಬೊಕ್ಕ ಪಂಡ್ ರಾಯ್ಜ್ ಬೊಕ್ಕ ಸಂಸಾರ ಬೇಲೆ ಸೇರಿ ಬೊಕ್ಕ ಇಂಕ್ ಬಡ್ಚಿ ಯಾವ ಪನ್ಪಿನ ರೀತಿ ಬತ್ತನ. ಆಯ್ ಬೊಕ್ಕ ಈ ಹವ್ಯಾಸ ಬತ್ತ ಪರ್ಮನೆಂಟ್ ಆದ್ 82 ಯಾನ್ ಲೈಬ್ರರಿ ಸೇರಿ, ಲೈಬ್ರರಿ ಸೇರ್ದು ಅವಳೆ ಎನ್ನ 40 ವರ್ಷ ಸರ್ವಿಸ್ ಮಲ್ತದ್ದು ರಿಟೈರ್ಡ್ ಆಯ್. ಬೊಕ್ಕ ಎಂಕ್ ಎಂಕ್ ಕಾರಣ ಅಲ್ಲ, ಸುಮಾರು ಕಾರಣಗಳು. ಉದಾಹರಣೆಗೆ akashvani ಪೂ akashvani ಭಾಷಣ ಆಡು, ಬೇತೆ ಬೇತೆ ವಿಷಯ ಪಾತ್ರ ಆಕಾಶ ಕರ್ನೆಟ್ ಈ ಜನ ತುಳು ಅಕಾಡೆಮಿ ಬೇಲೆ ಮಲ್ಪರೆ ಬುಂಡು. ಬೊಕ್ಕ ಎಂಕಲ ಕುರಲ್ ಇಷ್ಟೇ ಕುಡ್ಲಾ ಪನ್ಪಿನ ಮೂಲು ಕೆಲವು ಕಾರ್ಯಕ್ರಮ ಕೊರ್ತ ಎಂಕಲು ತುಳು ಪರಿಷತ್ ಉಂಡು. ಅವುಗಳು ಪೂರ ಎನ್ನ ಈ ಸಂಶೋಧನೆ ಅಪ ಎನ್ನ ಬರವಣಿಗೆಗೆ ಎಂಕ್ ಸಪೋರ್ಟ್ ಪನ್ನಳ್ಳಿ. ಬಂಡ ಅಗ್ಲು ಎನ್ನಡ ಬಾರಿ ಜರಡ ಎನ್ನಡ ಪ್ರಶ್ನೆ ಕೆಂದು ಜರಡ ಎನ್ನ ಎನ್ನ ಪನೇರೆಜ್ಜಿ ಎನ್ನ ಒಳ್ಳೆ ಉಪ್ಪುಂಡು. ಅಂಚ ಎನ್ನ ಐಟೆ ಬುಳಿತ ಪನಳ್ಳಿ.
ಇತ್ತೆ ಪ್ರತಿಯೊರಿ ವ್ಯಕ್ತಿಗಳ ಒಂಜಿ ಕನ ಪಂದ್ ಇಪ್ಪುಂಡೆಗೆ ಅಂಚ ಪನ್ಪುನಂಡ ಇರನ ಒಂಜಿ ಕನ ಪಂದ್ ದಾದ ಉಂಡು?
ಓವೇ ಸಂಸ್ಥೆ ಆಡು ಇಂಚಿನ ಒಂಜಿ ಏನಡ ಕೇಂಡರ್ರ ಯಾನು ಓವೇ ಫಲಾಪೇಕ್ಷೆ ದಾಂತೆ ಇಂಚಿನ ಒಂಜಿ ಮಲ್ಪಲಿ, ಇಂಚಿನ ಸಂಗ್ರಹ ಮಲ್ಪಲಿ, ಇಂಚಿನ ಸಂಶೋಧನೆ ಮಲ್ಪಲಿ. ಇತ್ತೆಲ್ಲ ಏನ ಸ್ಟೂಡೆಂಟ್ಸ್ ಕೆಲವರು ಫೋನ್ ಮಲ್ಪೆರ್, ಓ ಮಲ್ಪಲಿ, ಓ ಟೈಟಲ್ ಕೊರ್ಪರ. ಎಂಕ ಐಟ್ ಬೇಜಾರಾಡು ಒಂದು ದಾವಡು ನಾಲೆಜ್ ಅಂಚಿನ ಎನ್ನಕ್ಕೆ ತೀರ್ನಾಥ್ ಈ ಪುಸ್ತಕ ಸಂಗ್ರಹ ಅಥವಾ ಸಂಶೋಧನೆ ಅವೇ ಎನ್ನ ಒಂಜಿ ಕಣ. ಇತ್ತೆ ತುಳು ಬೈಬಲ್ ತುಳುಟು ಮಲ್ಪರೆ ಇತ್ತೆ ಕಾಣದ್ರ ಮಂಡ ಎಂಕಲ್ನ ಪ್ರೊಟೆಸ್ಟೆಂಟ್ರಿಗೆ ತುಳುನಾಡು ಚರ್ಚ್ ತುಳು ಆರಾಧನೆ ಇತ್ತು. ಇತ್ತೆ ಕನ್ನಡದಾಗಲೇ ಬತ್ತಿ ಬೊಕ್ಕ ತುಳು ಆರಾಧನೆ ಕಾಲವಾಸಿ ಉಂಡು, ಆ ಮುಕ್ಕಾಲವಾಸಿ ಕನ್ನಡ ಆರಾಧನೆ ಉಂಡು. ಅಂಚಾದ ಎಂಕಲ್ ತುಳು ಬೈಬಲ್ ಬಳಕೆ ಕಮ್ಮಿ. ಎಂಕಲ್ನ 1847 ಒಂಜಿ ತುಳು ಬೈಬಲ್ ಅಂಡು ಹೊಸ ಮಾಡಡೆ ಅಪದ ತುಳುಟೆ ಉಂಟು. ಅಂತ ಬ್ರಾಹ್ಮಣ ತುಳು ಉಂಡು. ಬೊಕ್ಕ ಕೆಲವು ಅರ್ಥ ಒಂದು ಇಜ್ಜಿಟ್ಟು ಆಕೆ ಇತ್ತೆ ಎಂಕ್ಲು ಇತ್ತೆ ಇತ್ತೆದ ತುಳು ಕೈನ್ ಮಲ್ದ ಹೊಸ ಮಾಡಡಿಗೆ ಬೈದನು ಪರಮಡೆ ಕಡೆ ಬೇಲೆ ಮಲ್ತಂದು. ಯಾಕಂದ್ರೆ 15 ಜನ ಟೀಮ್ ಉಂಡು ಆಯ್ತು. ಯಾನ್ ಒಂಜಿ ಆಯ್ತು ಮುಕ್ಕಿಸ್ತೇನೆ ಆಯ್ತಾ. ಕಮಿಟಿದ ಕಾರ್ಯದರ್ಶಿ ಆದುಲ್ಲೆ ಅವು ನಡತಂದುಂಡು. ಆಯ್ಕೆ ಎಂಕಲು ಸುಮಾರು ಜನಕ್ಕೆ ಎಂಕಲು ಓದೆಲ್ಲ ಕೊರ್ಪ ಓದೆಲ್ಲ ಕೊರ್ಪ ಆಯ್ತು. ಓದದ ಕೊರ್ಪಿನಾಗಲಿ ತಿದ್ದ ಕೊರ್ಪಿನಾಗಲಿ ಬಾರಿ ಎಫರ್ಟ್ ಪಾಡ್ದು ಬೇಲೆ ಮಲ್ಪನು ಬಾರಿ ಕಮ್ಮಿ ಇತ್ತದೆ. ಒಲ್ಪ ಬಡ್ತು ತುಲೆ ಎಫರ್ಟ್ ಪಾಡ್ದು ದಾಲ ಹೇಳಿಕೆ ಪುಸ್ತಕ ಎಲ್ಲ ಮಲ್ಪನಾಗ ಒಂಜಿ 30 ಜನಕ್ಕೆ ಪಟ್ಟದು ಒಂದೊಂದು ತಿದ್ದು ಕೊರ್ಲೆ ಅಪ್ಪ ಒಂತೆ ಹೇಳಿ ಕೊರ್ಲೆ ಡಾಕ್ಯುಮೆಂಟೇಶನ್ ಆಯ್ತು ಒಂತೆ ವಿಷಯದ ತಪ್ಪಿತ್ತನ ಬರಲೆ ಒಂಜೇ ಒಂಜಿ ದಾನ ಪನ್ಪಿರ. ಅಂಚಾದು ಮಲ್ಲ ಸಭೆ ಅಂಚಾದು ನವನೇ ಎಫರ್ಟ್ ಪಾಡು ಏರು ಸಂಶೋಧನೆ ಮಲ್ಪೆ ಆ ಫೀಲ್ಡ್ ಪೋಡು. ಬೊಕ್ಕೆಲರು ಕೊಲೊಂದೇ ಬರೆಪಿನ ಫೋನ್ಡೆ ಬರೆಪಿನಾಗಲ್ಲ ಫೋನು ಪೋಡ್ಚಿ ಲೈಬ್ರರಿ ಪೋಲೆ ಫೀಲ್ಡ್ ಪೋಲೆ. ಉದಾಹರಣೆಗೆ ಕಾಪದ ಚರಿತ್ರೆ ಇರು ಮೂಲೆ ಇಂದೇ ಚೇಂಬರ್ ಕೊಲೊಂದು ಬರೆ ಸಾಧ್ಯನೇ. ಫೀಲ್ಡ್ ಪೋಣ ನಂಗೆ ಬೇತೆ ಚರಿತ್ರೆ ಕೊಡು ಪುಸ್ತಕ ನಮ್ಮ ಮಸ್ತ್ ಓದು. ಇದು ಕಾಪು ಲೈಟ್ ಹೌಸ್ ಪೋಂಡ ಆ ಲೈಟ್ ಹೌಸ್ ಪೋಂಡ ಆಯ್ತಾ ಕಾಯ್ತಲ್ಲ ಒಂಜಿ ಗುಡ್ಡಂಡು ಅವಳೊಂಜಿ ಟಿಪ್ಪು ಸುಲ್ತಾನ ಕೋಟೆದ ಅವಶೇಷ ಉಂಡು. ಅವು ಪೋಂಡ ಮಾತ್ರ ಗೊತ್ತಾಪಿ. ಇರಿ ಹಿಸ್ಟ್ರಿ ತೋಂಡ ಇರಿ ಕಾಪು ಲೈಟ್ ಹೌಸ್ ಮಾತ್ರ ಬ್ರಿಟಿಷ್ ಗವರ್ಮೆಂಟ್ ಒಂದು ಕಟ್ಟಣ ಬಾರ್ದು. ಬೊಕ್ಕ ಉಂದುಲತ್ತಲೆ ತುಳುನಾಡು ಮೂಜಿ ದೀಪಸ್ತಂಭ ಉಂಡು. ಆಯ್ತು ಆಯ್ತಾ ಉದ್ದೇಶ ಬೇತೇನೆ. ಕಾಪು ಲೈಟ್ ಹೌಸ್ ಕಟ್ಟಿದ್ದೀನಿ ಅಲ್ಪ ಬಂಡೆ ಹಣ್ಣು ಇಂಚಿ ಬರಡೆ ನಿಕಲ ಅಂಚಿ ಪೋಲೆ ಪನ್ರಿ ಪನ್ಪಿನ. ಮಲ್ಪೆದ ಲೈಟ್ ಹೌಸ್ ಮೀಂದ ಉಂದುಪ್ಪುನ ಬಂದರು ಕುಡ್ಲಡುಪ್ಪುನ ಬಂದರುಂಡು ಆಯ್ಕೆ ಸಿಗ್ನಲ್ ಬೇತೆ ಬೇತೆ ಉದ್ದೇಶ ಮಾತಾ ಲೈಟ್ ಉದ್ದೇಶ ಒಂಜಾತ್ ಅವೇನು ಮಾತ ಅಂಚಿನ ವಿಷಯ ಒಂದು ಉದಾಹರಣೆ ಆತೆ. ಅಂಚಿನ ವಿಷಯ ನಮ್ಮ ಆ ಫೀಲ್ಡ್ ಪೋಂಡು ಆ ಜಾಗೆಗೆ ಪೋಡು ನಮ್ಮ ಓರಲ್ಲಿ ಏತ್ ಕೆಂಡಲ ಇತ್ತೆ ನಮ್ಮ ಊರಲ್ಲಿ ಪುನಃ ಪಾಡ್ದನ ಆಡು ಇತ್ತೆ ಪಾಡ್ದನ ಪನ್ಪಿನಾಗಲ ಅಂಚನೆ 50 ವರ್ಷದಾಗಲ ಪಾಡ್ದನ ಪನ್ಪಿನ ಅಡ್ತಲೆ ಸೀನಿಯರ್ನಾಗಲ ಏತೋ ಜನ ಪಾಡ್ದನ ಪನ್ಪಿನಾಗಲು ಸಿರಿ ಪಾಡ್ದನ ಪನ್ಪಿನ ಮಸ್ತ್ ಜನ 80-90 ವರ್ಷದಾಗಲ ಅಗಲ ಪಾಡ್ದನ ಪಂಡಿಜರಡ ಆಂಡಲ ನಮ್ಮ ಒಂಜಿ ತಾಸು ಕೊಲ ನಮ್ಮ ಪಾತೆರ್ನ ನಂಗೆ ಕೆಲವು ವರ್ಡ್ಸ್ಲು ಕೆಲವು ಊರ್ದ ಪೋದರ್ಲು ತಿಕ್ಕೊಡವು. ಎಂಕ್ಲು ಫೀಲ್ಡ್ ಪೋನಲ್ಲ ಎಂಕ್ಲು ಕುರುಲಿಸ್ಟರ್ ಅವಡ ಪರಿಷತ್ ಎಂಕ್ಲು ಪೋನಾಗ ಮಸ್ತ್ ವಿಷಯ ತಿಕ್ಕೊಂಡು.
ಇತ್ತೆ ಅಧ್ಯಯನ ಕ್ಷೇತ್ರಗ್ ಇಜಿಂಡ ಚರಿತ್ರೆನ ಅಧ್ಯಯನ ಮಲ್ಪರ ಬರೋಡು ಪನ್ಪುನ ಉಮೇದಿತ್ತು ನಕ್ಲೆಗ್ ಈರೊಂಜಿ ಕೆಬಿ ಪಾತೆರ ಪನ್ಪುನಂಡ ದಾದ ಪನ್ಪರ್?
ಸುರುಟಾಗ್ಲು ಅಧ್ಯಯನ ಮಲ್ಪರೆ ಒಯ್ಕ್ ಪಿದಾಡ್ದಾರ ಪಂಡದ ತೆರೆಯುಂಟು ಸುರುಟು ಸಿರುಟು ತೆರೆಯುಂಡು. ನಮ್ಮ ಇಲ್ಲು ಕಟ್ಟನಾಗ ಜಾಗ ನಾಡ್ಲೆ ಜಾಗಡ್ ನೀರುಂಡ ಬೊಲ್ಪುಂಡ ತಾರೆ ಉಂಡ ಸಾದಿ ಉಂಡ ನಾಗಬೀದಿ ಉಂಡ ಅವನು ತೂವಂಡ್ರೆ ಅಂಚನ ಅಂಚನೆ ಈ ಒಂಜಿ ಒಂದು ಪಾಡನ್ನು ಚೌಕಟ್ ಪಾಡೋಡು ಏನು ಮಲ್ಪೊಡು ಏನು ಎಂಚ ಸೋರ್ಸ್ ಕಲೆಕ್ಟ್ ಮಲ್ಪೊಡು ಯಾನ್ ಐತ ಸಾಧನೆ ಎಂಚನ ಎಂಕ್ ಮನಸ್ಸಿಗೆ ಎಂಚನ ಬರಡವು ಎಂಕ್ ಒಡೆ ಮಾತ ಪೋಲಿ ಐಕ್ ಸೋರ್ಸ್ ತಿಕ್ಕುಂಡ ಎಂಕ್ ಎಂಕ್ ಪೋರ ಸಾಧ್ಯ ಉಂಡ ಅಂಚನೆ ಬಕಂಡ ಸೋರ್ಸ್ ತಿಕ್ಕುಜಿ ಬಂದಿಪ್ಪಿನ ಪೊಕ್ಕಡೆ ನಮ್ಮ ದವಣ್ಣ ಒಂಜೇ ಲೈಬ್ರರಿ ಕೊಲ್ಲೊಂದು ಬರೆಪ ಒಂಜೇ ಲೈಬ್ರರಿ ನಂಬರ್ ಆಪ್ಚ್ 10 ಲೈಬ್ರರಿ ಪೋಡ ಆಪುಂಡು 10 ಜನ ಕೇನೋಡ ಆಪುಂಡು. ಬೊಕ್ಕ ಉದಾಹರಣೆಗೆ ಅದು ನಮ್ಮ ಫೀಲ್ಡ್ ಮಲ್ಪನಾಗಲ ಅಂಚನೆ ಒಂಜಿ ಸಂಕದ ವಿಚಾರ ಕನ್ನ ಪೋದು ಕೇನ್ನಾಗ ಸಂಕದ ಬರಿಟುಪ್ಪನ ಇಲ್ಲಾಡು ಕೇಂಡ ಅವು ಎನ್ನ ಅಜ್ಜರ ಕಡೆತಿನ ಪನ್ಪೆರೆ ಆರ್ನ ಬರಿ ಕೊಡಂಜಿ ಅಜ್ಜರ್ನ ಕೈತಲ ಪೋಯ ಆರು ಬೈದಿ ಮಾರಣಿ ಎಂಕಲು ಅನಾದಿ ಕಾಲದ ಇಲ್ಲ ಪನ್ಪೆ. ಅಂಚಾದ ಆ ಸಂಶೋಧನೆ ಮಲ್ಪನಾಗಲ ಅಪಲ ಸೋರ್ಸುಕು ತಕ್ಕವಾದ ನಾಡ್ದು ಅವೇನು ಮನಸ್ಸಿಗೆ ದೆತ್ತೊಂದು ಪಕ್ಕಾಡೆ ಏರಾನ ಬರೆ ಕೊರ್ಪೆ ಅಥವಾ ಈತೆ ಉದಾಹರಣೆಗೆ ಬೋರ್ಡ್ ಟೆಕ್ನಾಲಜಿ ಬತ್ತುಂಡು ಬೊಕ್ಕ ಬರೆಪಿನಾಗಲ್ಲ ಅಂಚನೆ ಉದಾಹರಣೆಗೆ ಇತ್ತೆ ತುಳು ವಿಕಿಪೀಡಿಯಾ ಬೈದನು ವಿಕಿಪೀಡಿಯಾ ಬೋಡಾನೆ ಬೇಲೆ ಆತಂತೆ 2000 ಮಿತ್ತು ಲೇಖಲ್ ಉಂಡು. ಆಯ್ತು ಎಂಕಲಿತ್ತೆ ಯಾನ್ಲ ಕುಲ ಬ್ರಿಗೆಲ್ನ ಮೆನ್ನರ್ನ ಲೇಖಲ್ನ ಮಾತ ಇಟ್ಟುಂಡು. ಒಂಜಿ ಲೆಕ್ಕಡು ಎಡ್ಡೆ ಪಂಡ ಇನ್ನು ಬೊಳೆಪಾಡು ನಮ್ಮ ಈ ತುಳುದಂಡ ನಮ್ಮ 8ನೇ ಪರಿಚಯದ ಬೊಕ್ಕ ಪ್ರಥಮ ಎರಡನೇ ಭಾಷೆ ಆವಡು ಪನ್ಪಿನ ಮಲ್ತೊಂದುಲ್ಲ. ಐತೊಟ್ಟಿಗೆ ತುಲೆ ಮಿಷನರಿ ಕಾಲಡು ದಿಂಚಿ ಒಂಜಿ ವೇಳೆ ಮಿಷನರಿ ಕಾಲಡು ತುಳು ಲಿಪಿ ಇತ್ತು ಈತ ಪುಸ್ತಕ ಬರ ಸಾಧ್ಯ ಇಚ್ಚಿ ಇತ್ತು ತುಲೆ ಏತು ಪುಸ್ತಕ ಬರ್ತದೆ ಸಾರ ಸಾರ ಪುಸ್ತಕ ತುಳುತ ಬಗ್ಗೆ ತುಳುತ ಲೈಬ್ರರಿ ಮಲ್ತನ ಜಾಗ ಇಜ್ಜಂದನ ಆತ ಪುಸ್ತಕ ಬರ್ತೀನಿ ಮಾತಾ ಕಟ್ಟಿದ ಪುಸ್ತಕ ಒಂದುಂಡು. ನಿಟ್ಟೆಡು ತುಳು ಅಧ್ಯಯನ ಕೇಂದ್ರ ಉಂಡು, ಮಂಗಳೂರು ಇನ್ಸ್ಟಿಟ್ಯೂಟ್ ಉಂಡು, ತುಳು ಅಕಾಡೆಮಿ ಉಂಡು, tulu MA ಉಂಡು, ಕುಪ್ಪಂ ಇನ್ಸ್ಟಿಟ್ಯೂಟ್ ಉಂಡು, PhD ಆವೊಂದುಂಡು, ತುಳು ವಿಷಯದ ಕನ್ನಡ PhD ಆವೊಂದುಂಡು, ಬೋಡಾನೆ ಉಂಡು. ಅಂಚಾದ ಸೋರ್ಸ್ ತಿಕ್ಕುಜಿ ಪನ್ಪಿನ ಒಂಜಿ ಪೊಕ್ಕಡೆ ಅಯ್ನ ಮಲ್ಪೊಲಿ ನಾಡಿನ ಮನಸ್ಸು ಬೋಡು.
ನಾಡಿನ ಮನಸ್ಸು ಬೋಡು. ಬೆನೆಟ್ ಜಿ ಅಮ್ಮನ ಸರಿ ಈತು ಪೊರ್ತು ಉಡಲ್ದ ಪಾತ್ರಡು ಕುಲೊಂದು ಒಂಜಾತ ವಿಷಯನ ಪಟ್ಟನ್ನೈಕ್ ಮಾತ ಶ್ರೋತೃಲಿನ ಪರವಾದ ಇರೆಗ್ ಮಸ್ತ್ ಸೊಲ್ಮೇಲು.
ಸೊಲ್ಮೇಲು ಸೊಲ್ಮೇಲು.
ಇಡೆಮುಟ್ಟ ಉಡಲ್ದ ಪಾತೆರ ಬಿನ್ನೆರೆ ನೊಟ್ಟು ಪಾತೆರ ಕತೆ ಕಾರ್ಯಕ್ರಮಡ್ ತನ್ನ ಜೀವನಾನುಭವನು ಪಟ್ಟೊಂಡಿನ ಬಿನ್ನೆರು tulu ಲೇಖಕೆ ಬೆನೆಟ್ ಜಿ ಅಮ್ಮಣ್ಣ, ಪಾತೆರ್ಪಾಯಿನಾರ್ Akshatha Raj ಪೆರ್ಲಾ. ಇಡೆಗ್ ಈ ಕಾರ್ಯಕ್ರಮ ಮುಗಿಂಡು. ಸೊಲ್ಮೆಲು.